ಹೋಗಂದ
ಇದೆಲ್ಲ ಬೇಕಾಗಿಲ್ಲ.
ಯಾವ ವಿಷಯನೂ ನಾನು
ಯಾರ ಜೊತೆನೂ ಮಾತಾಡದೆ ಅವರು ಹಂಗೆಲ್ಲ ಮತ್ತೆ ಹೇಳ್ಕೊಬರ್ತಾರ?
ಯಾರು ಹೇಳಿದ್ರು ಕೇಳು.
ಯಾರು ಹೇಳಿದ್ರು ಎಲ್ಲ ಹೇಳ್ದವ್ರ ಹೆಸರೆಲ್ಲ ಹೇಳ್ಬಿಡೋದು ಹಂಗಾದ್ರೆ?
ಹ್ಞೂ, ಹೇಳ್ಬೇಕು ಇಂಥವ್ರು ಹೇಳು ಗೊತ್ತಾ?
ಇದು ನಂಬೇಕೀಗ ನಾನು?
ಹಾಂ ಹ್ಞೂ, ನಂಬು, ನಮ್ಮ ನಿನ್ನಿಷ್ಟ, ನಂಬಿದ್ರೆ ನಂಬು, ಬಿಟ್ರೆ ಬಿಡು. ನಾನೇನು ಮಾಡೋಕ್ಕಾಗಲ್ಲ. ನಾನು ಇರೋದು ನಾನು ಏನಿತ್ತು ಅದು ಹೇಳ್ತಾವನೆ ಅಷ್ಟೇ. ನಾನು ನಿಜ ಇದು. ಏನು ಮುಖ ನೋಡ್ತೀಯಾ? ಹಾಂ ಹ್ಞೂ, ನಾನು ಯಾರ ಜೊತೆ ನಾನು ಆಯಿತು, ನಾನು ಅಂತ ಇದ್ದೀನಿ ಅಂತ ಅಂದಮೇಲೆ ನಾನು ಯಾರ ಜೊತೆ ಯಾಕೆ ಹೇಳಕ್ಕೆ ಹೋಗೋಣ?
ಇಷ್ಟೇ ನೀನು ಹೇಳಿರೋದು ಹಂಗಾದ್ರೆ? ಹ್ಞೂ ಸರಿ ಬಿಡು, ಅದಕ್ಕೆ ಅದನ್ನ ತೋರಿಸ್ಬಿಟ್ಟು ಅವಳು ಹೇಳಿಲ್ವಂತಲ್ಲ ಅಂತ ಅಂದ್ಬಿಟ್ಟು ನೀನು ಹೇಳಿರೋದೇ ನಿಜ ಅನ್ನೋದಾದ್ರೆ ಅವ್ರನ್ನೇ ಕರ್ಕೊಬರ್ತೀನಿ ನೋಡಿ.
ನನಗೆ ಕೇಳ್ಕೊಬ.
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿದ್ದೀನಿ ಆ್ಯಂಡ್ ಖುಷಿಯಾಗಿ ಕೂಡ ಇದ್ದೀನಿ. ಹಾಗೆ ಸ್ವಲ್ಪ ನರ್ವಸ್ ಆಗ್ತಾಯಿದ್ದೀನಿ, ಏನಪ್ಪ ಅಂತ ವಿಷಯ ತಿಳಿಸ್ತೀನಿ. ಏನಿವತ್ತು ವಿಶೇಷ ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೇಳಿದ್ರೆ, ಇದು ಬಂದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ, ಓಕೆನಾ? ಏನಿವತ್ತು ವಿಶೇಷ ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೆ ಅಂತ ಹೇಳಿದ್ರೆ, ಇವತ್ತು ನಾನು ನನ್ನ ಬೆಸ್ಟಿ ಮನೆಗೆ ಹೋಗ್ತಾ ಇದ್ದೀನಿ. ಹೌದು, ನನ್ನ ಒಂದಷ್ಟು ವೀಡಿಯೋಗಳಲ್ಲಿ ಅವಳನ್ನ ತೋರಿಸಿದ್ದೀನಿ ಕೂಡ. ಆ್ಯಂಡ್ ಅವಳು ಕೂಡ ಯೂಟ್ಯೂಬ್ನ ಮಾಡ್ತಾ ಇದ್ದಾಳೆ, ಆಶಾ ನವೀನ್ ಅಂತ ಹೇಳಿ ಅವಳ ಯೂಟ್ಯೂಬ್ ಚಾನಲ್ ಬಂದು. ಇವಾಗ ಅಲ್ಲಿ ಹೋಗ್ತಾ ಇರೋದು ಏನು ವಿಶೇಷ ಅಂತ ಕೇಳ್ತೀರಾ? ನಿಮ್ಮ ಫ್ರೆಂಡ್ನ ನೋಡೋದಕ್ಕೆ ನೀವು ಹೋದರೆ ನಾವೇನ್ರಿ ಮಾಡೋಣ, ಅದಕ್ಕೇನ್ರಿ ಇದು ವಿಶೇಷ ವೀಡಿಯೋ ಅಂತ ಬೇರೆ ಹೇಳ್ತಿದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಅದರಲ್ಲೇ ಇರೋದು ಸಸ್ಪೆನ್ಸ್. ಏನಪ್ಪ ಅಂತ ಹೇಳಿದ್ರೆ, ಅವಳನ್ನ ನಾನು ನಾಳೆ ಸಂಡೇ ಅಂದರೆ ಹದಿನೈದನೇ ತಾರೀಕು ಬಂದರೆ ಟ್ವೆಂಟಿ ಡೇಸ್ ಆಯಿತು ಅವಳನ್ನ ಮಾತಾಡಿಸಿ ನಾನು, ಓಕೆನಾ? ನಮ್ಮ ಮನೆಗೆ ಬಂದಿದ್ಲು ಸಂಡೇ ಟ್ವೆಂಟಿ ಡೇಸ್ ಬ್ಯಾಕು ನಮ್ಮ ಮನೆಗೆ ಬಂದಿದ್ಲು ಅಮ್ಮನ ನೋಡ್ಕೊಂಡು ಹೋಗೋಕ್ಕೆ ಅಂತ ಹೇಳಿ. ಅವತ್ತು ಅವಳ ಜೊತೆ ಮಾತಾಡಿರೋದು, ಇನ್ನು ಅದಾದಮೇಲೆ ನಾನು ಮಾತಾಡಿಲ್ಲ. ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಫ್ರಾಂಕ್ ಮಾಡೋಣ ಅಂತ ಹೇಳಿ ಅವಳು ಯಾವುದೇ ಥರದ calls and video calls, message, voice recording ಏನು ಕಳಿಸಿದ್ರು ರಿಪ್ಲೈ ಮಾಡಿಲ್ಲ. ಆ್ಯಂಡ್ ಫೈನಲಿ ಈಗ ಲಾಸ್ಟ್ ವೀಕು ಒಂದೇ, ಅಷ್ಟು ದಿನದಿಂದ ಯಾವುದಕ್ಕೂ ರಿಪ್ಲೈ ಮಾಡಿರಲಿಲ್ಲ. ಫೈನಲಿ ಈಗ ಲಾಸ್ಟ್ ವೀಕ್ ಒಂದು ಮೆಸೇಜ್ನ ಮೆಸೇಜ್ಗೆ ರಿಪ್ಲೈ ಮಾಡಿದ್ದೆ. ಸಾರಿ, ನನ್ನ ಫ್ರೆಂಡ್ಶಿಪ್ನ ಕಟ್ ಮಾಡು, ನಿನ್ನಿಂದ ತುಂಬ ಹರ್ಟಾಗಿತ್ತೆ, ಬೇಜಾರಾಗೈತೆ ನನಗೆ, ನನಗೆ ನಿನ್ನ ಜೊತೆ ಇನ್ನು ಯಾವುದೇ ಥರದ ಫ್ರೆಂಡ್ಶಿಪ್ನು ಕಂಟಿನ್ಯೂ ಮಾಡೋದಕ್ಕೆ ಇಷ್ಟ ಇಲ್ಲ, ದಯವಿಟ್ಟು ನನ್ನ ಪಾಡಿಗೆ ನಾನೊಂದು ಬಿಟ್ಬಿಡು, ನಿನ್ನ ಪಾಡಿಗೆ ನೀನಿರು ಅಂತ ತುಂಬ ಅಂದರೆ ತುಂಬಾ ಫೀಲಿಂಗಲ್ಲಿ ಮೆಸೇಜ್ ಹಾಕಿದ್ಲು. ಯಾಕೆ ಹೇಳು, ಏನಾಯಿತು ತಪ್ಪು ಹೇಳು, ರೀಸನ್ ಹೇಳು. ಆಮೇಲೆ ವಾಯ್ಸ್ ಮೆಸೇಜ್ ಕೂಡ ಕಳಿಸಿದ್ಲು, ನನ್ನ ಫ್ರೆಂಡ್ಶಿಪ್ ಬೇಡ ಅಂದರೆ. ಒಂದು ನಿಮಿಷ, ವೆಹಿಕಲ್ ಹೋಗ್ತಾಯಿತ್ತು, ಅದಕ್ಕೆ ಸ್ಟಾಪ್ ಮಾಡಿದೆ.
ಫ್ರೆಂಡ್ಶಿಪ್ ಬೇಡ ಅಂತಂದರೆ ಅಟ್ಲೀಸ್ಟ್ ರೀಸನ್ ಹೇಳ್ಬಿಟ್ಟಾದರೂ ಕಟ್ ಮಾಡು, ಏನು ಕಾರಣ ಅಂತ. ನಾನು ಫ್ರೆಂಡ್ಶಿಪ್ ಬೇಡ ಅಂತಂದರೆ ಪರವಾಗಿಲ್ಲ, ಆಯಿತು, ರೀಸನ್ ಹೇಳು ಏನು ಅಂತ ಎಲ್ಲ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ ಅಂತೆಲ್ಲ ವಾಯ್ಸ್ ರೆಕಾರ್ಡಿಂಗ್ ಎಲ್ಲ ಕಳಿಸಿದ್ಲು. ಆ ನನಗಂತೂ ಸಿಕ್ಕಾಪಟ್ಟೆ ಫೀಲ್ ಆಯ್ತಾಯಿತು. ಹಂಗೂ ಫ್ರಾಂಕು ಬೇಡ ಏನು ಬೇಡ ಮಾತಾಡ್ಸ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ನನ್ನ ಮಗ ಆ ಟೈಮ್ಗೆ ಅವನಿದ್ದು ಸಮಾಧಾನ ಮಾಡ್ದ, ಬೇಡ ಬೇಡ ಇರಮ್ಮ, ಹದಿನೈದು ದಿನದಿಂದನೇ ಆಟ ಆಡ್ಸಿದ್ದೀರಿ, ಇನ್ನೊಂದು ಸ್ವಲ್ಪ ದಿನ ಅಂತ ಹೇಳಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಬುಧವಾರನೇ ಹೋಗ್ಬೇಕಾಗಿತ್ತು ಆಯಿತಾ. ಬುಧವಾರ ನನ್ನ ಒಂದು ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ, ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಬಂದು ಹೋಗೋಣ ಅಂತ ಅಂದ್ಕೊಂಡೆ, ಮಳೆ ಸ್ಟಾರ್ಟ್ ಆಗೋಯ್ತು. ಇನ್ನು ಗುರುವಾರ ಹೋಗೋಣ ಅಂತ ಅಂದ್ಕೊಂಡೆ, ನನ್ನ ಮಗನ ಸ್ಕೂಲಿಂದ ಬಿಡ್ತಾರೆ. ನನ್ನ ಮಗನ ಸ್ಕೂಲ್ ಬಂದು ಅವ್ರ ಮನೆ ನನ್ನ ಫ್ರೆಂಡ್ ಮನೆ ಆನ್ the ವೇನಲ್ಲೇ ಇರೋದು. ಸೊ ಹಂಗಾಗಿ ವೀಡಿಯೋ ಮಾಡೋದಕ್ಕೆ ಯಾರಾದರೂ ಬೇಕಲ್ಲ ಬ್ಯಾಕ್ ಕ್ಯಾಮ್ರಾದಲ್ಲಿ ಅವಳನ್ನ ನಾನು ಫ್ರ್ಯಾಂಕ್ ಮಾಡಬೇಕು ಅಂತಂದರೆ, ಹಾಗಾಗಿ ಅವನಿನ್ನ ಸ್ಕೂಲಿಂದ ಕರ್ಕೊಂಡು ಹಂಗೆ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಅವತ್ತು ಮಳೆ ಸ್ಟಾರ್ಟ್ ಆಯಿತು. ನಿನ್ನೆ ಲಾಸ್ಟಿಗೆ ನಿನ್ನೆ ಹೋಗೋಣ ಅಂತ ರೆಡಿಯಾದೆ, ನೆನ್ನೆನೂ ಮಳೆ ಸ್ಟಾರ್ಟ್ ಆಯಿತು. ಫೈನಲಿ ಇವತ್ತು ಹೊರಟಿದ್ದೀನಿ ಸ್ಯಾಟರ್ಡೆ ಮಧ್ಯಾಹ್ನನೇ ಹಾಫ್ ಡೇ ಕ್ಲಾಸ್ ಮುಗಿಸ್ಕೊಂಡು ಬಂದ. ಸರಿ ನಡಿ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ, ಬೈತಾಳ, ಹೊಡಿತಾಳ, ಅಳ್ತಾಳ, ಏನೂ ಗೊತ್ತಿಲ್ಲ, ಬಟ್ ಹೋಗ್ತಾ ಇದ್ದೀನಿ. ಆ್ಯಂಡ್ ಸಾರಿ ಇಷ್ಟು ದಿನ ನೀನು ಕಾಡಿಸಿದ್ದಕ್ಕೆ, ಬೇಜಾರು ಮಾಡಿದ್ದಕ್ಕೆ, ಹತ್ತಿದ್ಯಾ ಗೊತ್ತು ಹಿಂಗೆ ಮಾಡಿಬಿಟ್ಲಲ್ಲ ಏನಕ್ಕೆ ಅಂತಲೂ ಹೇಳ್ದೇ ಹಿಂಗೆ ಮಾಡಿಬಿಟ್ಲಲ್ಲ ಅಂತ ಬೇಜಾರು ಮಾಡ್ಕೊಂಡಿರ್ತೀಯ, ಸಾರಿ. ಬರ್ತೀನಿ ಅಲ್ಲಿಗೆ, ಅಲ್ಲಿಗೆ ಬಂದು ನಿನ್ನನ್ನು ಸಮಾಧಾನ ಮಾಡ್ತೀನಿ, ಓಕೆನಾ? ವೇಟ್ ಮಾಡ್ತಾಯಿರಿ ಆ್ಯಂಡ್ ವಾಚ್ ಮಾಡ್ತಾಯಿರಿ ಹೆಂಗಿರುತ್ತೆ ಅಂತ. ನಾನು ತುಂಬ ಅಂದರೆ ತುಂಬಾ ಕಾತುರಳಾಗಿದ್ದೀನಿ ಅವಳನ್ನು ನೋಡೋದಕ್ಕೆ, ಮಾತಾಡ್ಸೋದಕ್ಕೆ. ಟ್ವೆಂಟಿ ಡೇಸ್ ಆಯಿತು ಡೈರೆಕ್ಟಾಗಿ ಮೀಟ್ ಮಾಡಲಿಲ್ಲ ಅಂದರೂ ಅಟ್ಲೀಸ್ಟ್ ವೀಡಿಯೋ ಕಾಲಲ್ಲಿ ಆ್ಯಂಡ್ ಫೋನ್ ಕಾಲಲ್ಲಿ ಯಾವಾಗಲೂ ಕಾಂಟ್ಯಾಕ್ಟಲ್ಲಿ ಇರ್ತಿದ್ವಿ. ಬಟ್ ಟ್ವೆಂಟಿ ಡೇಸಿಂದ ಮಾತು ಮೆಸೇಜು ಏನಂದರೆ ಏನೂ ಇಲ್ಲ, ಗೊತ್ತಿಲ್ಲ ಹೆಂಗಿರುತ್ತೆ ಅಂತ. ನೀವು ಕೂಡ ಇದನ್ನು ನೋಡಬೇಕು ಅಂತ ವೇಟ್ ಮಾಡ್ತಿದ್ದೀರಾ ಅಲ್ವಾ? ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಮ್ಮಿಬ್ಬರು ಬಾಂಡಿಂಗ್ ಹೆಂಗಿತ್ತು, ನಾನು ಮಾಡಿದ ಸರಿನಾ ತಪ್ಪು, ನಮ್ಮ ಫ್ರ್ಯಾಂಕಿಂಗ್ ವೀಡಿಯೋ ನಿಮ್ಮ ಹೆಂಗೆ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ತಿಳಿಸೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಪ್ರತಿ ಸಾರಿ ಬಿಡೋ ವೀಡಿಯೋಗಳೆಲ್ಲ ನಿಮ್ಮ ಫೋನಿಗೆ ನೋಟಿಫಿಕೇಷನ್ ಆಗಿ ಬಂದು ರೀಚ್ ಆಗುತ್ತೆ. ಹಾಗೆ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಓಕೆನಾ? ಈಗ ತಡ ಮಾಡೋದು ಬೇಡ, ಆಲ್ರೆಡಿ ಟೈಮ್ ಆಗಿದೆ, ತ್ರೀ ಓ ಕ್ಲಾಕೇ ಆಗೋಗಿದೆ ಅಂತ ಹೇಳ್ಬೋದು. ಅವ್ನು ಜಸ್ಟ್ ಈಗ ಟೂ ಓ ಕ್ಲಾಕಿಗೆ ನನ್ನ ಮಗ ಬಂದು ಫ್ರೆಶ್ ಅಪ್ ಆಗಿ ಊಟ ಎಲ್ಲ ಮುಗಿಸ್ತಾ. ಸೊ ಇನ್ನು ಬೇಗ ವಾಪಸ್ ಕೂಡ ಬರಬೇಕು, ಸ್ಟೇ ಆಗೋಕ್ಕಾಗಲ್ಲ. ಹಾಗಾಗಿ ಫಟಾಫಟ್ ಅಂತ ಹೊರಡೋಣ, ಸಿಗ್ತೀನಿ.
ಸೀರಿಯಸ್. ನಾನೇ ನಾನೇ ಹೇಳ್ತೀನಮ್ಮ.
ಏನು
ಏನು ಏನು ಏನು?
ಏನು ನಾನು ನೀನೇನು ನಗ್ಬೇಡ, ನಾನು ನಿನ್ನ ಜೊತೆ ಇವಾಗ ಜಗಳಾಡಕ್ಕೆ ಬಂದಿರೋದು.
ಹ್ಞೂ ಹ್ಞೂ ಹೌದಾ? ಜಗಳ ಆಡೋಣ?
ಹ್ಞೂ, ಜಗಳಾಡಕ್ಕೆ ಬಂದಿರೋದು.
ಇಲ್ಲಿ ಬೇಡ, ಸೂರ್ಯ ಬೀಚಿಗೆ ಹೋಗೋಣ.
ಇಲ್ಲೇ ಆಡೋಣ ಬಾ, ಬೇಕಂದ್ರೆ ರೋಡ್ಗೆ ಹೋಗೋಣ. ಅಲ್ಲೇ ಕರಿಬೇಕಾಗಿತ್ತು, ನಾನು ಇಲ್ಲಿ ತನಕನೂ ಬರ್ತಿರ್ಲಿಲ್ಲ.
ನಡಿ. ಹಾಂ, ಹೌದಾ?
ಹ್ಞೂ ಬಾ ಬಾ, ಅಲ್ಲೇ ನಿಂತ್ಕೊಂಡು ಬಾ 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 ಅಂದ್ರೆ ಬಾ.
ನಡಿ ಹೋಗೋಣ, ನಡಿ. ಏ ನಡಿ, ಎಲ್ಲದಕ್ಕೂ ರೆಡಿಯಾಗಿದ್ದೀನಿ, ಬಾ ಹೋಗೋಣ. ಹಾಂ ಬಾ, ಎಲ್ಲದಕ್ಕೂ ರೆಡಿಯಾಗಿದ್ದೀನಿ.
ಏನ್ ಮಾಡ್ದೆ ನೀನು?
ಏ ನಾನೇನು ಮಾಡಿದೆ?
ಏನ್ ಮಾಡ್ದೆ ನೀನು?
ಏನು ಮಾಡಿದೆ?
ಏನ್ ಮಾಡ್ದೆ ಹೇಳು, ಏನ್ ಮಾಡ್ದೆ?
ನಾನೇನು ಮಾಡಿಲ್ಲಲ್ಲ, ನಾನೇನು ಮಾಡಿಲ್ಲ.
ಇವಾಗ ನಾನು ಮಾತಾಡಲ್ಲ ಅಂತ ನಿನ್ಗೆ ಹೇಳ್ದೆ ತಾನೆ.
ಹ್ಞೂ ನಾನು ಊರಲ್ಲಿ ಏನು ಮಾಡಿದೆ?
ಊರಲ್ಲಿ ಏನ್ ಮಾಡ್ಬಿಟ್ಟು ಬಂದೆ? ಏನ್ ಮಾಡ್ದೆ? ಹಬ್ಬಕ್ಕೆ ಹೋಗಿದ್ದೆ ತಾನೆ, ಏನ್ ಹೇಳ್ಬಿಟ್ಟು ಬಂದಿದ್ಯಾ ನನ್ನ ಮೇಲೆ ನೀನು?
ಹ್ಞೂ ಯಾವ ಊರು ಯಾರ ಜೊತೆಗೆ ಹೇಳಿದೆ?
ನಾನು ಕೇಳಿ ಹಬ್ಬಕ್ಕೆ ಹೋಗಿದ್ದಾಗ ಯಾರ ಜೊತೆ ಹೇಳಿದ್ಯಾ ನಿನ್ಗೆ ಗೊತ್ತಿರಬೇಕು.
ಹಾಂ, ನಾನು ಯಾವ ವಿಷಯನೂ ಮಾತಾಡಿಲ್ಲ ಊರಲ್ಲಿ.
ಇದೆಲ್ಲ ಬೇಕಾಗಿಲ್ಲ.
ನಿಜ, ಯಾವ ವಿಷಯನೂ ನಾನು
ಯಾರ ಜೊತೆನೂ ಮಾತಾಡದೆ ಅವರು ಹಂಗೆಲ್ಲ ಮತ್ತೆ ಹೇಳ್ಕೊಬರ್ತಾರ?
ಯಾರು ಹೇಳಿದ್ರು ಕೇಳು.
ಯಾರು ಹೇಳಿದ್ರು ಎಲ್ಲ ಹೇಳ್ದವ್ರ ಹೆಸರೆಲ್ಲ ಹೇಳ್ಬಿಡೋದು ಹಂಗಾದ್ರೆ?
ಹಾಂ ಹಾಂ, ಹೇಳ್ಬೇಕು ಇಂಥವ್ರು ಹೇಳಿದ್ರು ಅಂತ. ಹಾಂ, ಹೇಳ್ದವ್ರ ವಿಷಯ ಹೇಳ್ಬೇಕು, ಏನು ಹೇಳಿದಳು ಏನು ಅಂತ.
ಏನು ಹೇಳಿರ್ತೀಯ ಅದು ಹೇಳಿರ್ತಾರೆ.
ಹಾಂ, ನಾನೇನು ಹೇಳಿಲ್ಲ, ನನಗೇನು ಹುಚ್ಚ ಹೇಳೋಕ್ಕೆ?
ನನಗೇನು ಗೊತ್ತು, ನನಗೇನು ಗೊತ್ತು?
ಹಾಂ, ಊರಿಗೆ ಹೋದ್ವಿ, ಆ ಪೂಜೆ ಮಾಡಿಸ್ಕೊಬಂದು ಅಡುಗೆ ಮಾಡಿದ್ರು, ಊಟ ಮಾಡ್ಕೊಂಡ್ವಿ, ಬಂದ್ವಿ ಮನೆಗೆ ಅಷ್ಟೇ.
ಹ್ಞೂ ಹ್ಞೂ ಸುಮ್ ಸುಮ್ ಸುಮ್ಮನೆ
ಹ್ಞೂ ನೀನು ಪ್ರ್ಯಾಂಕ್ ಮಾಡೋಕ್ಕೆ ವಿಡಿಯೋ ಮಾಡ್ತಿದ್ದೀಯ ಅಂತ ಗೊತ್ತು, ನಿನ್ನ ಮಗ ಇಟ್ಕೊಂಡವನೆ.
ಮುಚ್ಕ. ನಾನು ಇದನ್ನ ನನ್ಗೆ ಹೇಳಿದ್ರಲ್ಲ ಅವ್ರಿಗೆ ತಿಳ್ಸಕ್ಕೆ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊತಿರೋದು, ಗೊತ್ತಾಯ್ತಾ?
ಹಾಂ, ಹೌದಾ? ಏನು ಹೇಳಿದಾರೆ ಯಾರು ಹೇಳು?
ನೀನೇನು ನೀನೇನು ಹೇಳಿರ್ತೀಯ, ನೀನು ಯಾರಿಗೆ ಹೇಳಿರ್ತೀಯ, ಆ ವಿಷಯ ನಿನಗೆ ಗೊತ್ತಿರಬೇಕು. ನಾನು ಯಾರಿಗೆ ಹೇಳಿರ್ತೀನಿ?
ನಾನು ಮನೆಯಿಂದ ಹೊರಗಡೆನೇ ಬಂದಿಲ್ವಲ್ಲ ಯಾರ ಜೊತೆನೂ ಮಾತಾಡೋಕ್ಕೆ ನಾನು.
ಹೌದಾ?
ಹ್ಞೂ ನಿಜ, ಸೀರಿಯಸ್ ಆಗಿ.
ಸೀರಿಯಸ್ ಆಗಿ ಹಂಗಿದ್ರೆ ಅವ್ರು ಸುಮ್ಮನೆ ಹೇಳಿದ್ರಾ?
ಯಾರು ಹೇಳಿದ್ರು ನಿನ್ನ ಹತ್ರ?
ನೀನು ಹೇಳಿರೋರು,
ನಾನು ಯಾರ ಜೊತೆನೂ ಮಾತಾಡೇ ಇಲ್ವಲ್ಲ, ನಾನು ಹೇಳಕ್ಕೆ.
ನೀನು ಹೇಳಿ ಆ್ಯಕ್ಚುಲಿ ನೀನು ಹೇಳಿರೋರಲ್ಲ, ನೀನು ನೀನು ಹೇಳಿರೋರು ಬೇರೆಯವ್ರಿಗೆ ಹೇಳಿರೋರು.
ನಾನು ನಾನು ಯಾರಿಗೂ ಹೇಳೇ ಇಲ್ವಲ್ಲ. ನಾನು ನಮ್ಮ ಮನೆಯವ್ರ ಜೊತೆ ಬಿಟ್ಟರೆ ಯಾರ ಜೊತೆನೂ ಹೊರಗಡೆಯವ್ರ ಜೊತೆನೂ ಮಾತೇ ಆಡಿಲ್ಲ. ನನ್ಗೆ ಅವತ್ತು ಹುಷಾರಿರ್ಲಿಲ್ಲ, ಮನೆ ಒಳಗಡೆನೇ ಇದ್ದೆ. ಅವ್ರು ದೇವಸ್ಥಾನಕ್ಕೆ ಹೋದ್ಮೇಲೆ ಮಲಗ್ದವಳು, ಅವ್ರು ಅಡುಗೆ ಮಾಡಾದ್ಮೇಲೆ ಎಬ್ಸಿರೋದು ಸಾವಿಗೆ ಹೊತ್ತ ಟೈಮಲ್ಲಿ ನನಗೆ, ಗೊತ್ತಾ?
ಇದನ್ನು ನಂಬೇಕೀಗ ನಾನು?
ಹಾಂ ಹ್ಞೂ ನಂಬು, ನಂಬು, ನಿನ್ನಿಷ್ಟ, ನಂಬಿದ್ರೆ ನಂಬು, ಬಿಟ್ಟರೆ ಬಿಡು, ನಾನೇನು ಮಾಡೋಕ್ಕಾಗಲ್ಲ. ನಾನೀಗ ನಾನು ಏನಿತ್ತು ಅದು ಹೇಳ್ತಾವನೆ ಅಷ್ಟೇ ನಾನು. ನಿಜ ಅದು. ಏನು ಮುಖ ನೋಡ್ತೀಯಾ?
ಇಷ್ಟೇ ನೀನು ಹೇಳಿರೋದು ಹಂಗಾದ್ರೆ?
ಹಾಂ ಹ್ಞೂ ನಾನು ಯಾರ ಜೊತೆನೂ ಮಾತಾಡಿಲ್ಲ ನಾನು. ಹಾಂ
ನೀವೇನು ಹೇಳಿದ್ದೀರಾ ಅದನ್ನು ಇವಳು ಹೇಳಿಲ್ವಂತೆ.
ಹ್ಞೂ
ಇವಾಗ ಅದನ್ನು ಡೈರೆಕ್ಟಾಗಿ ನಾನು ನಿಮ್ಮ ಹತ್ರ ಕೇಳ್ತೀನಿ, ನೀವು ಅದಕ್ಕೆ ಕರೆಕ್ಟಾಗಿ ಉತ್ತರ ನನಗೆ ಕೊಡಬೇಕು.
ಹ್ಞೂ ಹ್ಞೂ ಕೇಳು.
ಅಷ್ಟೇನಾ?
ಹ್ಞೂ ಅಷ್ಟೇ.
ನಡಿಯೋ ಕೇಳೋಣ.
ಯಾರ ಜೊತೆ ಹೇಳಿ?
ನೀನು ಹೇಳಿರೋರು ಹೇಳಿರ್ತಾರೆ ಅಮ್ಮ, ನೀನು ಏನು ಹೇಳಿದ್ಯಾ ಅಂತ.
ಏನು ಹಿಂಗೆ ಹುಚ್ಚ ಹೇಳ್ದೆ ಅಲ್ವಾ, ನಾನು ಹೊರ್ಗಡೆನೆ ಬಂದು.
ವಾ, ಈಗ ಮೊದಲು ಹೇಳಕ್ಕೆ ನನ್ಗೆ ಹುಚ್ಚ ಅಂತ ಅಂದೆ, ಈಗ ನಿನಗೆ ಹುಚ್ಚ ಅಂತನಾ?
ಹ್ಞೂ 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 ಮತ್ತೆ ಹೇಳಿದಾರೆ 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 ಅಂತಂದರೆ ಯಾರ ಜೊತೆನೂ ಮಾತಾಡಿಲ್ಲ ಅಂಥವ್ರು ಯಾರು ಅಂತ ಹೇಳಿದ್ರೆ ನಾನು ಕೇಳ್ತೀನಿ.
ಏಕೆ ಅವ್ರನ್ನ ಕೇಳ್ತೀನಿ ಬಿಡು. ಹ್ಞೂ ಹ್ಞೂ
ಹಾಂ, ನಾನು ಏನು ಹೇಳಿದಾರವ ಇಲ್ಲಿಯವ್ರಿಗೂ ನನ್ನ ಕಂಡ್ರೆ ಆಯ್ತಾಯಿಲ್ಲ, ಅಲ್ಲಿ ಅಲ್ಲಿರೋರ್ಗೂ ಆಯ್ತಾಯಿಲ್ಲ ಅಂತಂದರೆ ನನ್ನ ಪಾಡಿಗೆ ನನ್ನ ಮನೆ ಒಳಗೆ ಬಾಗ್ಲು ಹಾಕೊಂಡು ನನ್ನ ಗಂಡ ಆಯಿತು, ನನ್ನ ಮನೆ ಆಯಿತು, ನಾನಾಯಿತು ಅಂತ ಇದ್ದೀನಿ ಅಂತ ಅಂದಮೇಲೆ ನಾನು ಯಾರ ಜೊತೆ ಕೇಳಕ್ಕೆ ಹೋಗೋಣ?
ಹ್ಞೂ ಹ್ಞೂ ಹ್ಞೂ
ನನ್ನ
ಸರಿ ಬಿಡು, ಅದನ್ನ ತೋರಿಸ್ಬಿಟ್ಟು ಅವಳು ಹೇಳಿಲ್ವಂತಲ್ಲ ಅಂತ ಅಂದ್ಬಿಟ್ಟು ನೀನು ಹೇಳಿರೋದೇ ನಿಜ ಅನ್ನೋದಾದ್ರೆ ಅವ್ರನ್ನೇ ಕರ್ಕೊಬರ್ತೀನಿ.
ಕೇಳ್ಕೊಬ ಹ್ಞೂ ಆಯಿತು, ಕೇಳ್ಕೊಬ, ನಾ ಏನು ಮಾಡೋಕ್ಕಾಗಲ್ಲ ಅಲ್ವೇನೋ ಖುಷಿ?
ನಡಿಯೋ.
ಹ್ಞೂ.
ಹಾಂ, ಮಸ್ತ್ ಬಂದಿತ್ತು ನಂಗೆ ಅಷ್ಟೇ. ಹ್ಞೂ ಗೊತ್ತು ಗೂಬೆ, ನೀನು ಪ್ರ್ಯಾಂಕ್ ಮಾಡೋಕ್ಕೆ ಅಂತ ನನಗೆ ಗೊತ್ತಿಲ್ವಾ? ನೀನು ಪ್ರ್ಯಾಂಕ್ ಮಾಡ್ತೀಯ ಅಂತ ನನಗೆ. ಹಾಂ, ಇದು ಬೇಜಾರ?
ಬೇಜಾರು ಮಾಡ್ಕೊಂಡ್ಬಾರ್ವಾ?
ಅಯ್ಯೋ, ನಮ್ಮ ಜೀವನದಲ್ಲಿ ನಡೀತಾ ಇರೋದು ಆಯ್ತಾ ಇರೋದು. ಹಾಂ, ಬೇಜಾರ
ಇವಾಗ ನಾನು ಮೆಸೇಜ್ ಮಾಡಿ ನಿಜ ಅನ್ಕೊಂಡಿದ್ದ ಇಲ್ವಾ
ಯಾವ್ದಾ?
ಫ್ರೆಂಡ್ಶಿಪ್ ಕಟ್ಟು ಅಂತ?
ನಿಜ ಅನ್ಕಂಡೆ ನಾನು, ನಿಜ ಅನ್ಕಂಡೆ.
ಹಾಂ
ಅದು ನಾನು ನೋಡಿರ್ಲಿಲ್ಲ ವಿಡಿಯೋ, ಆಯಿತು ಮೆಸೇಜ ನವೀನಣ್ಣ ನೋಡ್ಬಿಡ್ತು.
ಹಾಂ ಹಾಂ
ನಾನು ಯಾಕೆ ಯಾಕೆ ಹಿಂಗೆ ಮಾಡೋಳೆ, ಯಾಕೆ ಹಿಂಗೆ ಮಾಡೋಳೆ ಅಂದ್ಕೊಂಡು ಬೇಜಾರಾಯಿತು. ಆಗ ನವೀನಣ್ಣ ಮುಟ್ಟಾಡ್ಕೊಳ್ಳಿ ಏನೋ ಬೇಜಾರಾಗಿರ್ಬೇಕು ಬಿಡು ಅಂತ.
ಹಾಂ
ಆಮೇಲೆ ನನ್ನ ನವೀನಣ್ಣ ನೋಡ್ತು, ನವೀನಣ್ಣ ನೋಡಿದ್ಮೇಲೆ ಅಪ್ಪು ತೋರಿಸ್ತು. ನಾನು ಏನು ಮಾಡ್ತಾಯಿದ್ದೆ, ರೂಮಲ್ಲಿದ್ದೆ.
ಹಾಂ
ಓ ಎಲ್ಲೋ ಬಿಡು ಬೇಜಾರಾಗೋಳೆ ಅಂತ ಅನ್ಕೊಂಡು ನಾನು ನಿನ್ನೆ ಬಾತು ಜೊತೆ ತಡಿಲಾರ್ದೆ ನೆನ್ನೆ ಈ ಥರ ಹಿಂಗೆ ಮೆಸೇಜ್ ಮಾಡಿದ್ಲು ಯಾಕೆ ಅಂತ ಗೊತ್ತಿಲ್ಲ ಅಂತ. ಯಾಕೆ ಆ ಮನೆಗೆ ಹೋಗಿ ಬಂದು ಅಷ್ಟೇಯಾ, ಯಾಕೆ ಹಂಗೆ ಮಾಡಿದ್ಲು ಕೇಳಬೇಕಾ ಬಂದರು ಎಷ್ಟು ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾಯಿಲ್ಲ ಅವಳು.
ಸಾರಿ,
ಸಾರಿ ಕೇಳ್ತಾವಳೆ, ಪ್ರ್ಯಾಂಕ್ ಮಾಡಿಬಿಟ್ಟು ಇವಾಗ ಬೇಜಾರು ಮಾಡಿಬಿಟ್ಟು ಇದಕ್ಕೊಂದು ಸಾರಿ. ಏನಕ್ಕೆ ಸಾರಿ? ನಂಗೆ ಸಾರಿ ಬೇಡ ಬೇಡ ಈ ಸಾರಿ ನನಗೆ.
ಇದು ದೊಡ್ಡ ಸಾರಿ.
ಎಷ್ಟು ಬೇಜಾರು ಮಾಡ್ಬಿಟ್ಲು ಫ್ರೆಂಡ್, ಎಷ್ಟು ಬೇಜಾರು ಮಾಡ್ಬಿಟ್ಲು ಅಂದರೆ ನಾನು ನಿಜವಾಗ್ಲೂ ಏನೋ ಕಳ್ಕೊಂಡಂಗೆ ಆಗೋಗಿತ್ತು ನನಗೆ ನಿಜಕ್ಕೂ. ಅಳ್ಳಿಲ್ಲ ಮಾತ್ರ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಮೂಲೆಯಲ್ಲಿ ಮನ್ಸಲ್ಲಿ ಇತ್ತು, ಸುಮ್ಮನೆ ಏನೋ ಇದು ಮಾಡ್ತಾವಳೆ.
ಏ ಏನ್ ಮಾಡ್ತಾವಳೆ ಅಂತ, ಏನ್ ಮಾಡ್ತಾವಳೆ ಅಂತ.
ನನಗೆ ನೈಟ್ ಅನಿಸ್ತು, ಪ್ರ್ಯಾಂಕ್ ಏನಾದರೂ ಮಾಡ್ತಾವಳ ಇವಳು, ಏನು ಮಾಡೋದು, ಹೆಂಗೆ ಇವಳನ್ನ ಕಾಂಟ್ಯಾಕ್ಟ್ ಮಾಡೋದು ಅಂತ ಗೊತ್ತೇ ಆಗಲಿಲ್ಲ ನನಗೆ.
ಏನ್ ಗೊತ್ತಾ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ನಾಳೆಗೆ ಟ್ವೆಂಟಿ ಡೇಸ್ ಕರೆಕ್ಟಾಗಿ ಫೋನ್ ಕಾಲ್ ಪಿಕ್ ಮಾಡಿದೆ.
ಹ್ಞೂ ಹ್ಞೂ
ಅವಳು ಅಟ್ಲೀಸ್ಟ್ ಹೋಗಿ ಫೋನ್ ಎತ್ತುತ್ತಾ ಇಲ್ಲ ಅಂದ್ರೆ ನನ್ನ ಬೆಸ್ಟಿಗೆಲ್ಲ ಹುಷಾರ್ ತಪ್ಪುಟ್ಬೇಕು ತಪ್ಪುಟ್ಟಿರ್ಬೇಕು ಅಂತ ನೋಡ್ಕೊ ಹೋಗಕ್ಕಾದ್ರೂ ಬರ್ಬೇಕಾಗಿತ್ತು ತಾನೆ, ಬೇಜಾರೈತಿತ್ತೆ ತಾನೆ.
ಇವಳಿಗೆ ಗೊತ್ತು ತಾನೇ ಅವಳಿಗೆ ಎಲ್ತ್ ಸರಿಲ್ಲ, ಗಾಳಿ ಮೋಡ.
ನಾನೇ ನೋಡ್ಕೊ ಹೋಗಕ್ ಬರ್ಬೇಕು.
ಅವಳು ಎಲ್ಲೂ ಹೊರಗಡೆ ಜಾಸ್ತಿ ಹೋಗಲ್ಲ, ನಾನು ಇಲ್ಲಿ ಲೋಕಲೇ ಎಲ್ಲೂ ಹೋಯ್ತಾ ಇಲ್ಲ ಅಂತ ಇವಳಿಗೆ ಇರ್ಬೇಕಿತ್ತು ತಾನೇ. ಫೋನ್ ಎತ್ತು ಮಾತಾಡೋಣ, ಅವಳು ಮೊದಲೇ ಹುಷಾರಿಲ್ಲ, ಅವಳು ಜಾಸ್ತಿ ಮನ್ಸಿಗೆ ಏನಾದರೂ ಹಾಕೋಬಿಡ್ತಾಳೆ, ಒಂದು ಸಣ್ಣ ತಪ್ಪಾದರೂ ಅವಳು ಮನ್ಸಿಗೆ ಹಾಕೋಬಿಡ್ತಾಳೆ ಅಂತ ಇವಳಿಗೆ ಇರಬೇಕು ತಾನೇ. ಹಾಂ, ಇವಳು ತಪ್ಪ ನನ್ನ ತಪ್ಪ ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್ ಎಲ್ಲರೂ ಯಾರು ತಪ್ಪು ಅಂತ.
ನಾನು ಏನಾರ ಯೋಚನೆ ಮಾಡಿದ್ರೆ ಹುಷಾರ್ ತಪ್ಪಿಟ್ಟಿದ್ದೇನು.
ಏನು ಮಾಡ್ತಿದ್ಲು ಇವಳೇ ಸಪೋರ್ಟ್ ಮಾಡ್ತಿದ್ಲು ತಾನೇ ಅವಾಗ.
ಹ್ಞೂ
ಹಾಂ, ಇವಾಗ ಚಾಕ್ಲೇಟ್ ಕೊಟ್ಟು ಸಾರಿ ಕೇಳ್ತಾ ಇದ್ದಾಳೆ.
ಅತ್ತೆ
ಎಲ್ಲಿ
ಕೊಡು
ನೋಡಿ ಫ್ರೆಂಡ್ ಹೆಂಗೆ ಮೆಸೇಜ್ ಮಾಡಿದ್ದಾಳೆ ಅಂದರೆ ನನ್ನ ನೋಡಿ ಇವಳು ಕಳಿಸಿರೋ ಮೆಸೇಜು.
ನೋಡಿ.
ಹಾಂ
ಇಪ್ಪ ಇಪ್ಪತ್ತು ದಿನ ಆಯ್ತು ಮಾತಾಡಿ, ಒಂದು ವಾರದಲ್ಲಿ ಮೆಸೇಜ್ ಕಳ್ಸಿರೋದು ಆಯ್ತಾ.
ಹಾಂ ಹ್ಞೂ ಹಾಂ
ಫೋನ್ ಕಾಲ್ ಮಾಡ್ತಾನೆ ಇದ್ಲು ಮಾಡ್ತಾನೆ ಇದ್ಲು, ಇಲ್ಲಿ ನೋಡ್ತಾ ಇರ್ಬೋದು. ಲಾಸ್ಟ್ಗೆ ವಿಡಿಯೋ ಕಾಲ್ ಮಾಡಿದ್ಲು.
ನಾನು ಮೆಸೇಜ್ ಮಾಡಿದ್ದೀನಿ ನೋಡಿ, ಆನ್ ಮಾಡ್ತೀನಿ, ನಿಮಗೆ ಕೇಳಿಸ್ಬೋದು.
ಇ- ಇರು ಇರು, ಇಲ್ಲಿ ಒಂದೇ ಸಮ ಫೋನ್ ಮಾಡ್ತಾ ಇದ್ಲು, ಎತ್ತಲಿಲ್ಲ ಅಂತ ಅಂದ್ಬಿಟ್ಟು ಅಣ್ಣನ ಫೋನಲ್ಲಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದೀಯ.
ಓ, ನವೀನಣ್ಣನೇ ಮಾಡಿರೋದು, ಅದೇ ಕೇಳಕ್ಕೆ ಕೇಳ್ಕ.
ಭಾನುವಾರ ಹನ್ನೆರಡು ಗಂಟೆಗೆ ಫೋನ್ ಮಾಡೋಳೆ. ಅದಾದ್ಮೇಲೂ ಓಲಿ ಅಂತ ಸುಮ್ಮನಿದ್ದೆ, ಒಂದ್ಸಾರಿ ಮಾಡ್ಬಿಟ್ಟು ಅಣ್ಣ ಸುಮ್ಮನೆ ಐತಲ್ಲ ಮಾಡಲ್ಲ ಅಂತ. ಅದಾದ್ಮೇಲೆ ಸಂಜೆ ವಿಡಿಯೋ ಕಾಲ್ ಮಾಡೋಳೆ. ವಿಡಿಯೋ ಕಾಲ್ ಮಾಡಿದ್ಮೇಲೆ ಓ ಅದು ಹಿಂಗೆ ಹೊಟ್ಟೆ ಉರಿಸ್ತಾ ಇರ್ತಾಳೆ ತಾಳಿಲಿ ಅಂದ್ಬಿಟ್ಟು ಮೆಸೇಜ್ ಹಾಕ್ತೆ ಹಿಂಗೆ, ನನಗೆ ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ, ಸೊ ಪ್ಲೀಸ್ ಇನ್ನು ಮುಂದೆ ನನ್ನ ಕಾಂಟ್ಯಾಕ್ಟ್ ಮಾಡಬೇಡ, ಹೋಗು ಗುಡ್ ಬಾಯ್ ಅಂತ. ಅದಕ್ಕೆ ಅವಳು
ಅದಕ್ಕೆ ನಾನು
ತಪ್ಪು ಮಾಡಿದೆ, ರೀಸನ್ ಹೇಳು.
ಆಮೇಲೆ ಅದಕ್ಕೆ ನಾನು ಮತ್ತೆ ನಿಂಗೆ ಗೊತ್ತಿರಬೇಕು, ನಾನು ಹೇಳೋದಕ್ಕಾಗೋದಿಲ್ಲ, ಸೊ ಪ್ಲೀಸ್ ಅರ್ಥ ಮಾಡ್ಕೊ, ನನ್ನ ಪಾಡಿಗೆ ನಾನು ಬಿಟ್ಬಿಡು ಅಂತ ಕಳಿಸ್ದೆ.
ಅದಕ್ಕೆ ನಾನು
ನನಗೆ ಏನು ರೀಸನ್ ಗೊತ್ತಾಗ್ತಾ ಇಲ್ಲ, ಏನು ವಿಷಯ ಅಂತ ಹೇಳು. ನನಗೆ ತುಂಬ ಬೇಜಾರಾಗ್ತಾ ಇದೆ.
ಈ ಡೈಲಾಗ್ ಹೊಡೆದ್ಲು ನೋಡಿ ಫ್ರೆಂಡ್ಸ್, ಈ ಡೈಲಾಗ್ ಹೊಡೆದ್ಮೇಲೆ ಡೈಲಾಗ್ ಹೊಡೆದ್ಮೇಲೆ ಆ ಟಚ್ ಆಗೋಯ್ತು ನನಗೆ.
ಹ್ಞೂ
ಯಾವ ಫ್ರಾಂಕು ಬೇಡ ಗಿಂಕು ಬೇಡ, ಫೋನ್ ಮಾಡ್ಬಿಟ್ಟು ಮಾತಾಡ್ಬಿಡ್ತೀನಿ ಮಗ. ಅದಕ್ಕೆ ಅವ್ಳು ಫೋನ್ ಎತ್ತಕ್ಕೆ ಹೋಗಿರ್ಲಿಲ್ಲ, ಎತ್ತಿದ್ರೆ ಸುಮ್ಮನೆ ಮಾತಾಡಿದ್ರೇನೆ ಕರ್ಗೋಗ್ಬಿಡ್ತೀವಿ ಬೇಡ ಅಂತ ಅಂದ್ಬಿಟ್ಟು ಫೋನ್ ಎತ್ತಿರ್ಲಿಲ್ಲ, ಮೆಸೇಜ್ ಮೆಸೇಜ್ಗಳಿಗೂ ಆನ್ಸರ್ ಮಾಡ್ತಿರ್ಲಿಲ್ಲ.
ಹ್ಞೂ ಅಂತ ರಿಸೀವ್ ಮಾಡಿರಲಿಲ್ಲ.
ಅವತ್ತು ಅವಳು ಅದು ಬೇಜಾರೈತೈತೆ ಅಂತ ಹಾಕಿದ್ಮೇಲಂತೂ
ಇಲ್ಲಿ ನೋಡಿ, ಇಲ್ಲಿ ನವೀನಣ್ಣ ಕಾರ್ ನೋಡ್ಕೊಬಂದು ನನಗೆ ಇದು ಮಾಡಿದ್ದು, ವಿಡಿಯೋ ಮಾಡಿದ್ದು.
ಹ್ಞೂ
ಇದು ಯಾಕೋ ಇಷ್ಟ ಆಗಲಿಲ್ಲ, ಅವರು ಹಿಂಸೆ ಮಾಡ್ತಾನೇ ಇದ್ದರು, ಬನ್ನಿ ಸರ್ ಬನ್ನಿ ಸರ್ ನೋಡಿ ಸರ್ ಅಂತ. ನನಗೆ ಯಾಕೋ ಇಷ್ಟ ಆಗಲಿಲ್ಲ ಅದು. ಅದಕ್ಕೆ
ಆವಾಗ ಹೇಳಿದ್ನ ಮಾತಾಡ್ಬಿಡ್ತೀನಿ ಫೋನ್ ಮಾಡಿ ಅಂತ. ಇವ್ರು ಅವರಲ್ಲ ಇವರು ಏಕತ್ತೆತ್ತು ನನ್ನ ಮಗರಾಜ್ ಅವರು ಅವರು ಲಾಸ್ಟು ಫೋನ್ ಕಿತ್ಕೊಂಡು ಇಷ್ಟು ದಿನನೇ ಫ್ರಾಂಕ್ ಮಾಡಿದ್ದೀರಿ, ಅದು ಏನು ಇನ್ನೂ ಏನೇನೇನೇನೋ ಮೆಸೇಜ್ ಹಾಕ ಕೇಳಿದ್ದ, ಹಂಗೆ ಬೈದ್ಬಿಟ್ಟು ಹಾಕಿ ಹಿಂಗೆ ಬೈದ್ಬಿಟ್ಟು ಹಾಕಿ, ಆಗ ಸೀರಿಯಸ್ ಆಗಿ ಗೊತ್ತಾಯ್ತದೆ ಅವ್ರಿಗೆ ಅಂತ.
ಹ್ಞೂ ಬೇಡ ಅಲ್ಲ. ಹ್ಞೂ ರೀ ಇದೇನ್ರಿ ಹೆಲ್ಮೆಟ್ ಹಾಕೊಂಡಂಗೆ ಇದ್ದೀರಿ, ಎಲ್ಲಿದ್ದೀರಿ?
ಮಳೆ ಬರ್ತಾ ಇದ್ದದ ಬಿಸಿ.
ಹಾಗೆ ಫ್ರೆಂಡ್ಸ್, ವಾಟ್ಸಪ್ಪಲ್ಲಿ ಮಾಡಿದಂಥ ಮೆಸೇಜ್ಗಳನ್ನ ಕಳ್ ನೋಡಿದ್ರಿ. ಹಾಗೆಯೇ ಇನ್ಸ್ಟಾಗ್ರಾಮಿಗೆ ಕಳಿಸಿದ್ದಾಳೆ, ಆ ಸಾಂಗ್ಗಳು ಕೇಳ್ಕೊಬನ್ನಿ. ಯಪ್ಪ, ಎಂಥ ಸಾಂಗ್ಗಳು ಕಳ್ಸೋಳೆ ಅಂತಂದರೆ ಕೇಳಿದ್ರೆ ಎಂಥವ್ರಿಗಾದ್ರೂ ಮನಸ್ಸು ಮುಟ್ಬಿಡ್ಬೇಕು, ಆ ಥರ ಮೆಸೇಜು ಆ್ಯಂಡು ಸಾಂಗ್ನ ಕಳ್ಸೋಳೆ. ನೋಡ್ಕೊಂಡು ಬನ್ನಿ,
ಕೆಲವೊಂದು ಫ್ರೆಂಡ್ಶಿಪ್ ಹೇಗೆ ಅಂದ್ರೆ, ನೀವು ಹತ್ತು ದಿನ ಅಲ್ಲ ಹತ್ತು ವರ್ಷ ಬಿಟ್ಟು ಮಾತಾಡ್ಸಿದ್ರು ಆ ಬಾಂಡಿಂಗ್ ಹಾಗೇ ಇರುತ್ತೆ. ಆ ರೀತಿ ನಿಮ್ ಜೊತೆ ಇರೋ ಫ್ರೆಂಡ್ನ ಟ್ಯಾಗ್ ಮಾಡಿ.
ಈ ಪಯಣ ಸಾಗುತ್ತಲಿರಲಿ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಆಕಾಶಕ್ಕೆ ಕೊನೆಯೇ ಇಲ್ಲ, ಆಸೆಗೆ ಮಿತಿಯೇ ಇಲ್ಲ, ನಾನು ನೀನು ಬಯಸೋದೆಲ್ಲ ನಡೆಯುವುದಿಲ್ಲ.
ನೋಡ್ಕೊ ಬಂದ್ರಲ್ಲ, ಹೆಂಗನ್ನಿಸ್ತು? ಓ ಯಪ್ಪ, ನಿಜವಾಗ್ಲೂ ಅಷ್ಟೊಂದು ಮಿಸ್ ಮಾಡ್ಕೋತಾಳೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಬೇಜಾರಾಯಿತು. ಮಾತಾಡ್ಬಿಡೋಣ ಅಂದ್ಕೊಂಡಿದ್ದೆ, ಬಟ್ ನನ್ನ ಮಗ ಕಂಟ್ರೋಲ್ ಮಾಡ್ಕೊಳಕ್ಕೆ ಧೈರ್ಯ ಕೊಟ್ಟು ಕಂಟ್ರೋಲ್ ಮಾಡಿಸ್ತಾ.
ಇಲ್ಲಿ ಮಳೆ ಬಂದು ನೆಂದ ಉಳ್ಕೊಂಬಿಟ್ಟು ಅಲ್ಲಿ ಗಾಡಿ ಹಸ್ಬಿಟ್ಟು ಇಲ್ಲಿ ನಿಂತೀನಿ.
ಹೆಲ್ಮೆಟ್ ತೆಗೀರಿ, ಯಾರೋ ನಿಮ್ಗೆ ನೋಡ್ಬೇಕಂತೆ ಬಂದವ್ರೇ ರೀ.
ಯಾರೋ?
ಯಾರೋ ಏ ಹೆಲ್ಮೆಟ್ ತೆಗೀರಿ, ಅವ್ರು ನಿಮ್ಗೆ ನೋಡ್ಬೇಕಂತೆ ರೀ.
ಹಾ.
ಹಾ, ತೋರಿಸ್ತೀನಿ ನೋಡಿ, ತುಂಬಾ ದಿನ ಆಗಿತ್ತಂತೆ, ತುಂಬಾ ವರ್ಷಗಳಾಗಿದ್ದದಂತೆ ನಿಮ್ಮನ್ನ ನೋಡಿ.
ಹಾ.
ಹಾ ನೋಡಿ ಇಲ್ಲಿ ಯಾರು ಬಂದಿದ್ರು.
ವರ್ಷ ಏನಾಗಿತ್ತು? ನಾಲ್ಕು ಮಗಳು ಒಂದು ನಾಲ್ಕು
ಕಾಣಿಸ್ತೈತಾ?
ಏನ್ ಅನ್ಸ್ತು ಕೇಳೋರ್ಗೆ
ನೋ
ನಾಲ್ಕು.
ರೀ? ಫ್ರ್ಯಾಂಕ್ ಮಾಡಕ್ಕಂತೆ ರೀ, ಅವಳು ಆತರ ಮಾಡಿತ್ತು ನೋಡ್ರಿ,
ಏ
ಹಾ.
ಫ್ರ್ಯಾಂಕ್ ಮಾಡಕ್ಕಂತೆ.
ಪ್ರ್ಯಾಂಕ್ ಮಾಡಕ.
ಹಾ ಇವತ್ ಬಂದವಳೆ
ಹತ್ತು ರೂಪಾಯಿ ಹತ್ತು ರೂಪಾಯಿ ಕೇಳಿ ಫ್ರೆಂಡ್ಸ್, ಅವರ ಏನು ಅಭಿಪ್ರಾಯ ಅನಿಸಿಕೆ ಏನಿದೆ ಅಂತ.
ಈ ನನ್ ಮಗ ಇಲ್ಲೂ ರೀಲ್ಸ್ ಮಾಡ್ತವನ.
ನಾವು ಅದು ಮಾಡ್ಕೊಳಕ್ಕೆಲ್ಲ ಮಾಡಿದ್ದು ಇಷ್ಟು ಕಷ್ಟಪಟ್ಟೇನು ಹೇಳು.
ಇಲ್ಲೂ ರೀಲ್ಸ್ ಮಾಡ್ತಾವನಪ್ಪ.
ರೀ. ನಿಮ್ಗೆ ಏನ್ ಅನ್ಸ್ತು ನಿಮ್ ಹೆಂಡತಿಗೆ ಆತರ ಕಳ್ಸಿದ್ಕೆ?
ಯಾರ್ಗ?
ಆ ಏ
ಮದ್ದಿಕ್ಕಿಟ್ಕೊ ನೀಟಾಗಿ.
ಏನಾರ ಏನೋ ಸಮಥಿಂಗ್ ಏನೋ ಸಮಥಿಂಗ್ ಇರ್ಬೇಕು ಅಂತ ಅನ್ಸ್ತು.
ಏ
ಅದ್ ಈ ತರ ಸಮಥಿಂಗ್.
ಹಾ ನೀವ್ ಅಂತಿದ್ರಲ್ಲ ಎಲ್ಲ ನಿನ್ ಬೆಸ್ಟಿ, ಹೋಗೋದು ಬರೋದು ಎಲ್ಲ ನಿನ್ ಬೆಸ್ಟಿ, ಎಲ್ಲ ನಿನ್ ಬೆಸ್ಟಿ.
ಇವ ಅಣ್ಣ ಅಣ್ಣ ಇವ ಇವಾಗೇನು ಇವಾಗ ಫ್ರಾಂಕ್ ಮಾಡಿ ಅವಳ ಜೊತೆ ಈಗ ನಾನು ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡಿದ್ರೆ ಖುಷಿ ಐತಿತ್ತ ಬೇಜಾರೈತಿತ್ತ, ಮತ್ತೆ ನನ್ನ ಹೆಂಡತಿ ಕಿತ್ಕೊಳಕ್ ಬಂದ್ಲಲ್ಲಪ್ಪ ಅಂತ?
ಹಾ.
ಏ ಇಲ್ಲ, ಡಬಲ್ ಖುಷಿ ಆಯ್ತು.
ಆ
ಡಬಲ್ ಖುಷಿ ಆಯ್ತು.
ಹೆಂಗೋ ಬಿಟ್ಬಿಟ್ಲಲ್ಲಪ್ಪ ಅಂತ ಅನ್ಬಿಟ್ಟು ಆ ಖುಷಿಯಾಗಿದ್ರ ಹೆಂಗೆ?
ಏ ಆತರ ಇಲ್ಲಪ್ಪ, ನಾನೇ ಇದ್ಯಾಕೆ ಹಿಂಗೆ ಏನೋ ಸಮಥಿಂಗ್ ಅದೇ ನೋಡವ ಅಂತಿದ್ದ.
ನೋಡೋದು ಅಂತಿದ್ರು ಅಂತ
ಆಹಾಹಾಹಾಹಾ. ಖುಷಿಯ ಖುಷಿಯಾಗಿರ್ತೀರಿ, ಹೆಂಗೋ ತಿರ್ಗಾ ನನ್ನ ಹೆಂಡತಿ ಪೂರ್ತಿ ನಂಗೆ ಸಿಕ್ಕಿದ್ಲು ಅಂತ. ಈಗ
ಕಿತ್ತಾಕ್ತಾರೆ ಎಲ್ಲಾನು.
ಹ್ಮ್.
ಊಟ ಆಯಿತು, ಉಪ್ಸಾರು ಮಾಡಿದ್ದೆ.
ಸಾರು
ಹ್ಞೂ ಶೀಲಾ ಫೋನ್ ಮಾಡಿಲ್ವಾ?
ಮಾಡಿಲ್ಲ ನಿಕ್ಕಿ.
ಅಯ್ಯೋ, ನಾನು ಫೋನ್ ಮಾಡಿದ್ರು ರಿಸೀವ್ ಮಾಡಿಕ್ಕಿಲ್ಲ. ಯಾಕೋ ನೋಡ್ಬಂಗಾಯ್ತದೆ. ವೀಡಿಯೋ ಕಾಲ್ ಮಾಡೀನಿ, ರಿಸೀವ್ ಮಾಡಿಲ್ಲ ನೋಡಿ. ಯಾವ ಬುದ್ಧಿ ಕಲ್ತಾಳೆ ಇವಳು. ಹಾಂ, ಏ ಇಪ್ಪತ್ತು ದಿನ ಆಯಿತು ಕಣೋ ನಾನು ಅವಳ ಜೊತೆ ಮಾತಾಡಿ.
ನಾನ್ ಮಾಡೇ ಇಲ್ಲ. ನಾನ್ ಮಾಡಿದ್ರು ನಾನ್ ನಾನ್ ಹೇಳಿ ನಿಂಗೆ, ನಾನ್ ಮಾಡಿದ್ದಿ, ನಾನ್ ಮಾಡಿದ್ಲ ಅಪರೂಪ ಮಾಡೋದೇ ಫೋನ್ ಎತ್ತಿಲ್ಲ ಅಂತ ಕೇಳ್ನ.
ಹಾಂ, ನೀನು ಅವತ್ತೇ ಕೇಳ್ತೀನಿ ಮಾಡ್ತೀನಿ ಅಂದೆ, ನೀನು ಫೋನ್ ಎತ್ ರಿಸೀವ್.
ಆಮೇಲೆ ಫೋನ್ ಎತ್ತಿಲ್ಲ. ಏ ನಿನ್ ಸಿಕ್ಕಿಲ್ಲ ನಂಗೆ ಫೋನ್ ನಂಬರ್ ಹೊಂಟಾಗಿ ಫೋನಲ್ಲಿ ಇದಾಯ್ತು.
ಹಾಂ ಹ್ಞೂ
ಅವಾಗ ದೇವಸ್ಥಾನ ಸಿಕ್ತಿಲ್ಲ, ಅವ್ರು ಬಿಸಿ ಆಗ್ಬಿಟ್ರು ಅವರೆಲ್ಲ. ಅಕ್ಕ ತಂಗಿಯರಿದ್ರೆ ವಿಡಿಯೋವು ಅಥವಾ ಆಟೋಕ್ಕೆ ವಿಡಿಯೋ ಮಾಡಕ್ ಹೋಗಿದ್ಲಂತೆ ಹೊಲ್ಕೆ ಹೋಗಿದೆ.
ಹಂಗಾರೆ ನೀನು ಹಂಗಾರೆ ನೀನು ದೇವಸ್ ದೇವಸ್ಥಾನ ತವಳು ನಿನ್ನ ಮಾತಾಡ್ಸಿ ಅಲ್ವ ಹಂಗಾರೆ?
ಹೊಲ್
ಹಾಂ
ಮಾತಾಡ್ಸುದ್ಲು.
ಹಾಂ
ಯಾವ ನಾನೇ ಹೇಳ್ತಾ ಇಲ್ವ, ಯಾವಾಗ ಬಂದೆ ಅಂದ್ರೆ ಈಗ ಬಂದೆ ಅಂದ್ಲಲ್ಲ.
ಹಾಂ ಹಾಂ
ಈಗ ಬಂದೆ ಅಂದ್ಲು. ದೇವಸ್ಥಾನ ದೇವಸ್ಥಾನದಾಗ ಕೂತಿದ್ದು ಅವಳೇ ಬಂದಿದ್ದಾಳೆ ಏನೋ ನಿನ್ ನೋಡುವಂಗಾಗಿ.
ಹ್ಞೂ ಅಯ್ಯ, ಅದೇನಾಗಿದ್ದದೋ ಕಾಣೆ ಅದಕ್ಕೆ.
ಅವಳೇ ನಿಮ್ ಮನೆಗ್ ಬಂದಿದ್ದಾಳೆ
ನಮ್ಮ ಮನೆಗೆ ಬಂದಿದ್ದಾಳು.
ಏನೋ ನೋಡಕ್ಕೆ ನೋಡು ಎಲ್ಲ. ಹ್ಮ್ ಬಂದಿದ್ದಾಳೆ.
ನಮ್ಮ ಮನೆಗೆ ಯಾಕೆ ಬಂದಳು? ಫೋನ್ ಎತ್ತಿ ಮಾತಾಡ್ತಾ ಇಲ್ಲ ಅವಳು. ನಮ್ಮ ಮನೆಗೆ ಬಂದಳ
ಹ್ಮ್ ನೋಡಕ್ ಬಂಗಿದ್ದಾಳ.
ಏನ?
ನಿನ್ನ ನೋಡಕ್ಕೆ ಗೊತ್ತಲ್ಲ ಕಣ್ ನೋಡು.
ಯಾವಾಗ?
ಬಂದಿದ್ದಾಳ, ನಿನ್ನ ನೋಡಕ್ ಬಂದಿದ್ದಾಳ ನೋಡೆ.
ಈಗ
ಇಲ್ಲ ನೀನ್ ಫೋನ್ ಎತ್ತಿಲ್ಲ ಬಾಬುಗೆ ಏನೋ ಬಂದಿದ್ದಾಳ.
ಬಂದವಳೆ. ಇವಳು ಮಗ ನೋಡು, ನಾನು ಹೇಳ್ತಾ ಇದ್ರೆ ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ಹಾ ಕಿಸಿತಾ ಕೂತಾಳೆ ನೋಡಿ, ಎಷ್ಟ್ರ ಮಟ್ಟ ನಗಿತಾಳೆ. ವಾ, ಏ ಹೇಳೋದೇನೋ ವಾ. ಫೋ
ನನ್ ಮಗನೇ ನೆಗಿತವನೆ.
ಹಾ, ಯಾಕೆ
ನನ್ ಮಗನೇ ನೆಗಿತವನೆ.
ಯಾಕೆ ಯಾಕೆ ನಗಿತಾ ಇದ್ದ ನಿನ್ ಮಗ?
ತಕೊಂಡ್ ಹೋಗ್ ನೋಡ್ಬಾ.
ಅಯ್ಯೋ ನವೀನ್,
ಗಾಡಿ ಇದ್ರೆ ತಕೊಂಡ್ ಹೋಗಿ ನೋಡ್ಕೊಂಡ್ ಬನ್ನಿ ಒಂದ್ ಗಳಿಗೆ ಅಂತವ್ನೆ.
ಅಯ್ಯೋ ನವೀನಣ್ಣ ಬರೀ ಕೆಲ್ಸ ಕೆಲ್ಸ ಅನ್ನೋದೇ ಕಣೋ. ನಾನು ಹಂಗೆ ಅಂದೆ, ನಡೀರಿ ಹೋಗದ ಅಂತ. ಕೆಲ್ಸ ಕೆಲ್ಸ ನನ್ ಕೆಲ್ಸ ಅನ್ಕೊಂಡ್ ಕೂತದೆ, ಕರ್ಕೊಯ್ತಿಲ್ಲ.
ಹ್ಮ್.
ಆಮೇಲೆ ಗಾಳಿ ಬೇರೆ ಅಲ್ವಾ, ಕರ್ಕೊಯ್ತಿಲ್ಲ ಮನೇಲಿ.
ಅವ್ನ್ ಗಾಡಿ ಓಡ್ಸ್ ಗಾಡಿ ಓಡ್ಸಿದ್ರೆ
ನಂಗೆ ಗಾಡಿ ಓಡ್ಸಿಕ್ಕಿಲ್ಲ ಕಣಪ್ಪ. ಓಡ್ಸೋದಾಗಿದ್ರೆ ಅದು ಬುರ್ರ್ ಅಂತ ಹೊಂಟೋಗ್ವೆ ನಾನು.
ಅವಳು ಓಡ್ಸಿದ್ರೆ
ಹಾಂ, ಗಾಡಿ ಓಡಿಸ್ತಿದ್ದೆ, ಬಿದ್ದಾಗ್ಲಿಂದ ಓಡ್ಸಿಕ್ಕಿಲ್ಲ, ಬಿದ್ಬಿಟ್ಟಿದೆ. ಅದಕ್ಕೆ ನಮ್ಮ ಮನೆಗಳಲ್ಲಿ ಏನಾರು ಒಂಚೂರು ಆದ್ರೆ ಏನು ಕೊಡಿಕಿಲ್ಲ. ಅದಕ್ಕೆ ನೀನು ಅವತ್ತು ಹೆಂಗಂದಲ್ಲ ಫೋನ್ ಮಾಡ್ತೀನಿ ತಾಡಿ ಅಂದಲ್ಲ, ಅದಕ್ಕೆ ಮಾಡ್ಗಿಟ್ಟಿದ್ಯಾ ಅಂತ. ನೀನು ದೇವಸ್ಥಾನಕ್ಕೆ ಹೋಗಿಲ್ವಾ ಸೀತಾಪತಿ?
ಎಲ್ಲ ಹೋಗಿಲ್ಲ ಎಲ್ಲೋದೋ.
ಹ್ಞೂ
ಒಮ್ಮೆ ಹೋಗಿಲ್ಲ ಅಲ್ಲಿ ಮಳೆ ಬರ್ತದಂತೆ, ಮಳೆ ಅಲ್ವಾ?
ಹ್ಞೂ, ಮಳೆ ಅವತ್ತು. ಹ್ಞೂ
ಹ್ಮ್, ಹೋಗಿಲ್ಲ.
ಹ್ಞೂ ಹಾಂ, ನಾಡ್ದು ಹೋದಾಗ, ಹಾಂ, ನಾಡ್ದು ಹೋದಾಗ ಕೇಳ ಕೇಳಿಯಾ?
ನಾಳಿಕೆ ನಾಡ್ದು ಹೋಯ್ತೀವಿ ಬಿಡು.
ಫೋನ್ ಎತ್ತುತ್ತಾ ಇಲ್ವಂತ, ಫೋನ್ ರಿಸೀವ್ ಮಾಡ್ತಾ ಇಲ್ವಂತಲ್ಲ, ಮಾಡು ಅಂತ ಹೇಳು.
ಹ್ಮ್, ಸೋಮವಾರ ಕೇಳ್ತೀನಿ ಬಿಡು.
ಬೇಜಾರು ಮಾಡ್ಕೊಂಡವಳೆ, ಬೇಜಾರು ಮಾಡ್ಕೊಂಡು ವಿಡಿಯೋ ಕಾಲೇ ಮಾಡಿದ್ಲು ಅಂತ.
ಹ್ಮ್ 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 ಸರಿ, ಹೇಳ್ತೀನಿ.
ಹಾಂ ಹಾಂ.
ಹೇಳ್ಬಿಟ್ಟು ಈ ಫೋನ್ ತಗೋಯ್ತೀನಿ, ಫೋನ್ ಮಾಡ್ತೀನಿ ಬಿಡು. ಅಲ್ಲೇ ಮನೆ ಎಲ್ಲರೂ
ಮತ್ ನೀನು ಆ ನೀನು ಮೊನ್ನೆ ಆ ಒಂದಾಗ್ಲೇ ನಂಗೆ ಗೊತ್ತಾಯ್ತಿದ್ದೆ ಕಾ ಒಂದು ಸೀಲವ ಫೋನಾ ಅಂತಂದೆ.
ಒಂದವಳ ಅದಕ್ಕೆ ವಿಡಿಯೋ ಕಾಲ್ ಅನ್ಕೊಂಡೆ.
ನೀನು ಇಲ್ವಲ್ಲ, ನಾನು ಏನು ಹೇಳಿಲ್ಲ. ಸರಿ ಬಿಡು ಅಂತ ನನ್ನ ಮಗ.
ನೀನ್ ಮಾತಾಡ್ಬೇಕು ನೀನು ಚಂಗುಲಿಯವನೇ.
ಅಮ್ಮ.
ಅದು ಆಫ್ ಮಾಡ್ಬಿಡು, ಅಡುಗೆ ಮನೆಗೂ ಲೈಟ್ ಆಫ್ ಮಾಡು.
ಇರು ಅಂದ್ರೆ
ಅಭಿ ಪೇರು.
ನಾವು ನವೀನ ಅಲ್ಲಿ ನನ್ನ ಮಗಿಗೆ ಅಮಿತ್ ಬರ್ಲಿಲ್ಲ, ಅಮಿತ್ ಅಮಿತ್ ಅನ್ಕೊಂಡು.
ಅವನೆಲ್ಲ ವಾಲಿಬಾಲ್ ಆಟ ಆಡೋಕೆ ಕೊಟ್ಟೋಗ್ಬಿಟ್ಟಾನೆ ಕಣ್ ಪಾಪ.
ಹೊಟ್ಟೆ ಫ್ರೆಂಡ್ಸ್, ಮೂರು ಗಂಟೆಲಿ ಬಂದೆ.
ಹ್ಞೂ
ಟೈಮು ಆರು ಗಂಟೆ, ಆರು ಗಂಟೆಗೂ ಜಾಸ್ತಿನೇ ಆಯಿತು. ಬೆಳಕು ಚೆನ್ನಾಗಿರೋದಕ್ಕೆ ಪರವಾಗಿಲ್ಲ, ಇವಾಗ ಸ್ವಲ್ಪ ಲೇಟಾಗಿ ನೈಟ್ ಆಗೋದಕ್ಕೆ ಅಲ್ಲ.
ಹ್ಞೂ ಏನೂ ತಿನ್ನಲಿಲ್ಲ, ಏನೂ ಮಾಡಲಿಲ್ಲ ನಾನು.
ಹ್ಞೂ, ಒಂದೆರಡು ಒಂದು ಫೋಟೋ ತೆಗಿ ಹೋಗ್ಲಿ.
ಹ್ಞೂ
ತಮ್ಲಂಗೇನು ಜಗಳದ ಮಕನೇ ಕ್ಲಿಪ್ಪಿಂಗ್ ತೆಗ್ದ್ಬಿಟ್ಟು ಹಾಕೋದು, ಉದ್ದ ತೆಗಿ ಪರವಾಗಿಲ್ಲ. ಚೆನ್ನಾಗಿ ನಗಾಡೋದ್ನೆಲ್ಲ ಹಾಕಲ್ಲ ಕಣಂತೆ. ಮನೆ ಕರ್ಕೋದ್ರೆ ಸಾಕು ಅಂತ.
ಹ್ಞೂ ಸಾಕು ಅಂತ ಟೈಮ್ ಆಗದೆ ಆಮೇಲೆ ಎಷ್ಟು ಆಟ ಆಡಬೇಕಾಗಿತ್ತು ಈಗ.
ಆಟಾಡಕ್ಕೆ ನಿಲ್ಸಿರ್ಲಿಲ್ಲ, ಓದಕ್ಕೆ ಕೂತ್ಕೊತಿದ್ದ. ಅವನು ಟ್ಯೂಷನ್ಗೆ ಹಾಕ್ಬೇಕು, ಸೋಮವಾರದಿಂದ ಹೋಗ್ತೀನಿ ಅಂತ ಅಂದ ಸುಮ್ಮನೆ.
ಏನೋ ಮಾಡಲಿ ಬರ್ಬೇಕು. ಯಾಕೆ ಅಂತಂದ್ರೆ ಸಾಮಾನೆಲ್ಲ ಖಾಲಿ ಆಗ್ಬಿಟ್ಟಿದೆ. ಉಪವಾಸ ಕೊಟ್ಟಿದ್ದಲ್ಲ, ಅಂದ್ಬಿಟ್ಟು ಕಳ್ಸಿಲ್ಲ ನಾನು.
ಓ ಕತೆ.
ಹೋದ್ಮೇಲೆ ಬರ್ಬೋದೇನೋ ನವೀನ.
ಹ್ಞೂ, ಅವಾಗ ನಾನು ಬದ ಬಂದಾಗ ಹೋಗೈತೆ, ಇವಾಗ ನಾವು ಹೋದ್ಮೇಲೆ ಬರ್ತದೆ.
ಹ್ಞೂ
ಬಂದಮೇಲೆ ಹೇಳು, ಬಂದು ಬಂದಾಗ ಯಾವಾಗ ಬಂದು ಯಾವಾಗ ನಾನು ನೋಡ್ತೀನಿ. ರಜದಲ್ಲೂ ಕರೆದೆ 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 ಎರಡು ದಿನ ಬಂದು ಹೋಗು.
ಎಲ್ಲಿ ಭಾರತಿ ಮನೆಗೂ ಹೋಗಿಲ್ಲ, ಎಲ್ಲಿಗೂ ಹೋಗಿಲ್ಲ, ಎಲ್ಲಿ ಎಲ್ಲಿ ಎಲ್ಲೂ ಹೋಗ್ದೇ ಐತಲ್ಲ ಕಣ್ಪಾಪು.
ದಸರಾ ರಜಕ್ಕೆ ಬಂದ್ಬಿಡಿ. ಅಮಿತಕ್ಕೆ ದಸರಾ ರಜಕ್ಕೆ ಕೊಡ್ತಾರಲ್ಲ.
ಅಯ್ಯೋ,
ದಸರಾ ರಜೆ ಇನ್ನೂ ಎಷ್ಟು ತಿಂಗಳಿರೋದು ಮುದೇವಿ?
ಇನ್ನು ಎಷ್ಟು ತಿಂಗಳು?
ಅಕ್ಟೋಬರ್ ತನಕವೇ, ಅಕ್ಟೋಬರ್ ಡಿಸೆಂಬರ್ ತನಕ.
ಅಕ್ಟೋಬರಲ್ಲಿ ಈ ವರ್ಷ ಆಗಸ್ಟು.
ನೀನು ಹಬ್ಬಕ್ಕೆ ಚಾಮುಂಡಿ ಹಬ್ಬಕ್ಕೆ ಇಷ್ಟೊತ್ತಿನಲ್ಲಿ ಬಂದರೂ ಆಯ್ತದೆ ಚಾಮುಂಡಿ ಹಬ್ಬಕ್ಕೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ಇರ್ತಿ ಹೋಗು. ಇವನ್ನ ಇಲ್ಲೇ ಕಳಿಸ್ಬೋದಲ್ಲ.
ಜೊತೆಲಿ ಹೋಯ್ತಾರೆ.
ಓಕೆ,
ಅದೇ ಮನೆ.
ಕರಿಯ.
ಪಾಪ ಅಣ್ಣ ಹೋಗೋ ವಾಕೆಲ್ಲ ಮಾಡ್ತಾ ಇರ್ತೀವಲ್ಲ.
ಪರ್ಪಲ್ ಕಲರು ಪೇಂಟು.
ಹ್ಞೂ, ಅದೇ ಮನೆ. ಅವಣ್ಣ ಅಷ್ಟು ಒಂದು ಹೇಳೈತೆ, ಎಲ್ರ ಜೊತೆನೂ ಭಾವ ಬಂದರು ಭಾವನ ಜೊತೆನೂ ಮಾತಾಡ್ತಾರೆ, ಎಲ್ರ ಜೊತೆ ಚೆನ್ನಾಗಿ ಮಾತಾಡ್ತದೆ ಅವಣ್ಣ.
ಮನೆ ಪಕ್ಕದವ್ರೆ ಅಲ್ವಾ? ಹ್ಞೂ, ಹೋಗ್ಲಿ ಬಿಡು. ಈಗ ಅಕ್ಕಪಕ್ಕದವ್ರಷ್ಟು ಚೆನ್ನಾಗವ್ರೆ ಅಂತ ಅಂದಮೇಲೆ ನಾವು ಹೋಗ್ಬೇಕು ಮಾತಾಡ್ಬೇಕು.
ಹ್ಞೂ, ನೈಟು ಬೆಳಿಗ್ಗೆ ಎಲ್ಲ ಬರ್ಬೇಕು ಅಂತ.
ಹಾಂ, ನಿದ್ದೆ ಮಾಡು.
ಹ್ಞೂ,
ನನ್ನ ಫ್ರೆಂಡು ಬಂದು ಬಂದೋದ್ಲು ಅಂತ ರಾತ್ರಿಗೆ ಮತ್ತೆ ಹಬ್ಬ ನೆನ್ಸ್ಕೊಂಡು ನೆನೆಸ್ಕೊಂಡು ಮನೆ ಕಳ್ದಂಗಿದ್ವಿ.
ಎಲ್ಲ ಹೋಗ್ಬೇಕು. ಎಲ್ಲಿ ನಿದ್ದೆ ಬರ್ತದೆ, ಬೆಳಿಗ್ಗೆ ಬೇಗ ಹೋಗ್ಬೇಕಲ್ಲ, ಅದೊಂದು ಟೆನ್ಷನ್ ಅಲ್ಲ, ಅವೆಲ್ಲ ಇಲ್ಲ ಅಂದರೆ.
ಹ್ಞೂ, ಜೋಪಾನವಾಗಿ ಹೋಗಿ.
ಆಯ್ತಾ, ಹುಷಾರು. ಆರೋಗ್ಯ.
ಸರಿ ಕೊಡೋ ಈಗ ವಿಡಿಯೋ. ಅಯ್ಯೋ ನೀನು.
ವಿಡಿಯೋ ಮಾಡ್ಕೊತ.
ಹ್ಞೂ ಸರಿ, ಬಾಯ್.
ಬಾಯ್ ಬಾಯ್.
ಖುಷಿ, ಸೌಂಡ್ ಕಡಿಮೆ ಕೊಡು, ಸುಮ್ಮನೆ. ಹಾಗೆ ಬಂದ್ವಿ ಮನೆಗೆ. ಮನೆಗೆ ಬಂದವರೆ ನೋಡಿ, ಸೊಪ್ಪು ತೊಗೊಂಡಿದ್ದೆ. ಸೊಪ್ಪು ಕಾಳು ಹಾಕಿ ಬಸಂಬಾರು ಮಾಡಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನನ್ನ ಮಗ ಬಂದು ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಬಿಟ್ಟು, ಬೆಳಗ್ಗೆ ನಾನು ಮಾಡಿದ್ನಲ್ಲ, ಸೊ ಇವಾಗ ದೀಪ ಹಚ್ಚಪ್ಪ ಅಂದೆ. ದೀಪ ಹಚ್ಬಿಟ್ಟು ಸೀರಿಯಲ್ ನೋಡಿಕೊಂಡು ಸೊಪ್ಪು ಬಿಡಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಅಫ್ಕೋರ್ಸ್ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಈ ಒಂದು ವೀಡಿಯೋ ಇಷ್ಟ ಆಗಿರುತ್ತೆ ಅಂತ. ನನಗಂತೂ ಇವತ್ತು ದಿನ ಕಳೆದಿದ್ದೇ ಗೊತ್ತಾಗಲಿಲ್ಲ. ಆಫ್ಟರ್ ಲಾಂಗ್ ಟೈಮ್ ಅವಳ ಜೊತೆ ಮಾತಾಡಿದ್ದು ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಆ್ಯಂಡ್ ಇಬ್ಬರೇ, ಯಾರೂ ಕೂಡ ಇರಲಿಲ್ಲ. ಇವನೇನು ಫೋನ್ಗೇನು ನೋಡ್ಕೊಂಡಿದ್ದ, ಇಬ್ಬರೇ ತುಂಬ ಜಾಸ್ತಿ ಸಮಯ ಟೈಮ್ ಸ್ಪೆಂಡ್ ಮಾಡಿದ್ದು ಕೂಡ ತುಂಬ ಅಂದರೆ ತುಂಬಾ ಖುಷಿಯಾಯಿತು. ಆ್ಯಂಡ್ ಬಿಟ್ಬಿಟ್ಟು ಬರುವಾಗ ತುಂಬ ಬೇಜಾರಾಯ್ತಾಯಿತ್ತು. ಆ್ಯಂಡ್ ಮಿಸ್ you ಕಣೆ ಬೆಸ್ಟ್, ಏನು ಮಾಡೋಕ್ಕಾಗಲ್ಲ. ಎಷ್ಟೇ ಇಷ್ಟಪಡ್ತೀವಿ ಅಂತ ಅಂದರೂ ಜೊತೇಲಿ ಇರಬೇಕು ಅಂತ ಅಂದ್ಕೊಂಡ್ರು ಸಂಸಾರ, ಮನೆ, ಗಂಡ, ಮಕ್ಕಳು ಎಲ್ಲನೂ ಬ್ಯಾಲೆನ್ಸ್ ಮಾಡಲೇಬೇಕು ಆ್ಯಂಡ್ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಏನು ಮಾಡೋಕ್ಕಾಗಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಬಂದ ತಕ್ಷಣ ಕಾಲ್ ಮಾಡಿದ್ಲು, ಮಾತಾಡಿದ್ವಿ. ಏನಿಷ್ಟ ಫೋನ್ ಮಾಡ್ಕೊಳ್ಳೋದು, ಮಾತಾಡ್ಕೊಳ್ಳೋದು, ವೀಡಿಯೋ ಕಾಲ್ ಮಾಡ್ಕೊಳ್ಳೋದು, ಸಿಕ್ಕಿದಾಗ ಮಾತಾಡ್ಕೊಳ್ಳೋದು ಅಷ್ಟು. ಟ್ವೆಂಟಿ ನಾಳೆಗೆ ಟ್ವೆಂಟಿ ಡೇಸ್ ಕಂಪ್ಲೀಟ್ ಅವಳ ಜೊತೆ ಮಾತಾಡಿ ಸ್ಟಾಪ್ ಮಾಡಿದ್ದು. ಖುಷಿ ಆಯಿತು. ಅವಳಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ಲು, ಹೇಳ್ತಾ ಇದ್ಲು, ಹಂಗಾದಾಗ್ಲಿಂದ ನೀನು ಮಾತಾಡಲ್ಲ ನನ್ನ ಜೊತೆ ಅಂತ ಹೇಳ್ದಾಗ್ಲಿಂದ ನಿದ್ದೆ ಮಾಡಿ ನಿದ್ದೆ ಬರ್ತಿರ್ಲಿಲ್ಲ, ಊಟ ಮಾಡೋಕ್ಕಾಯ್ತಿರ್ಲಿಲ್ಲ, ಕೂತಿದ್ದ ಕಡೆನೇ ಕೂತ್ಕೋತಿದ್ದೆ, ನಿಂತಿದ್ದ ಕಡೆನೇ ನಿಂತ್ಕೋತಿದ್ದೆ ಅಂತ. ಅದನ್ನೆಲ್ಲ ಕೇಳಿದಾಗ ತುಂಬ ಬೇಜಾರಾಯಿತು. ಬೇಜಾರು ಮಾಡ್ಕೋಬೇಡ, ಬಿಟ್ಟೋಗಲ್ಲ, ಜಗಳ ಆಡಿದ್ರೂ ಜೊತೆಲೇ ಇರ್ತೀನಿ, ಓಕೆನಾ? ಆ್ಯಂಡ್ ಲವ್ you. ನಿಮಗೂ ಕೂಡ ಈ ಒಂದು ವಿಡಿಯೋಗೆ ಟಾಟಾ ಬಾಯ್ ಬಾಯ್ ಹೇಳೋ ಸಮಯ ಬಂತು. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ SheelaRamesh vlog. Until then, take care, bye bye, love you all.